ಥರ ನೋಡ್ತಾಳೆ. ಇದ್ರ ಹೆಸರು ಬಂದು ಪಿಂಕಿ ಅಂತ. ಏನಮ್ಮ ಇದ್ರ ಹೆಸರು? ಹಾ, ಪಿಂಕಿ ಅಂತ, ಪಿಂಕಿ ಅಂತ ಇಟ್ಬಿಟ್ಟಿದ್ದಾಳೆ.
ಹಾಯ್ ಫ್ರೆಂಡ್ಸ್, ಹೇಗಿಯಾ?
ಹೇಗಿದ್ದೀರಾ?
ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ನೀನು ಇವತ್ತು ಏನು ಮಾಡ್ತೀಯಾ? ಪಿಂಕಿಗೆ ನಾನು ಚಾನ ಮಾಡ್ತಾ ಅಂತ ಈ ಸಲಗೇನು ನಾನು ಚಾನ ಮಾಡ್ತೀನಿ. ಶಾಪ್ ಎಲ್ಲ ಹಾಕಿ ನಾನು.
ಬಂದು ಎಲ್ಲರೂ ಶೇರ್ ಮಾಡ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡಿದ್ವಿ. ತುಂಬ ಹೊತ್ತಾಯ್ತು ಮಾಡಿ, ನಾನು ಫುಲ್ಲು ತಣ್ಣಗಾಗಿದೆ, ಬಟ್ ಆದ್ರೂ ಕ್ಲೀನ್ ಕ್ಲೀನಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಹೆಂಗಿದೆ ಚಿನಿ? ಹೆಂಗಿದೆ? ಸೂಪರ್. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಬಂದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ನನಗೆ ಟೈಮ್ ಸಿಗದೇ ಇರೋದ್ರಿಂದ ನಾನು ವ್ಲಾಗ್ಸ್ನೆಲ್ಲ ಜಾಸ್ತಿ ಮಾಡೋದಕ್ಕಾಗ್ತಾ ಇಲ್ಲ. ಸೊ ಎಷ್ಟಾಗುತ್ತೋ ಅಷ್ಟನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಟೈಮ್ 10:30 ಆಗೋಗಿದೆ. ಕ್ಲಾಸ್ಗೆ ಹೋಗಬೇಕು, 11ಗೆಲ್ಲ ಅಲ್ಲಿರ್ಬೇಕು ಕ್ಲಾಸಲ್ಲಿ. ನಮ್ಮದು ಮೇಕಪ್ ಕೋರ್ಸ್ ಎಲ್ಲ ಮುಗ್ದಿದೆ. ಸೊ ನಮ್ಮದು ಬಂದು ಈಗ ಇಂಟರ್ನ್ಶಿಪ್ಪು. ಸೊ ನಮ್ಗೆ ಏನೇ ಡೌಟ್ಸ್ಗಳಿದ್ರು ಅಥವಾ ಹಾಗೆ ಟ್ರೈನಪ್ ಆಗೋದಕ್ಕೆ ಕ್ಲಾಸ್ಗೆ ಹೋಗ್ತಾ ಇರೋದು. ಸೊ ಹಂಗಾಗಿ ಇಂಟರ್ನ್ಶಿಪ್ ಕ್ಲಾಸಸ್ ಇವಾಗ ನಮಗೆ. ಸೊ ಹೋಗ್ತಾ ಇದ್ದೀನಿ. ಸೊ ಇವತ್ತು ಬಂದು ಎಲ್ಲರೂ ಮನೆಯಿಂದ ಊಟನ ತೊಗೊಂಬಂದು ಎಲ್ಲರೂ ಶೇರ್ ಮಾಡ್ಕೊಂಡು ಊಟ ಮಾಡೋಣ ಅಂತಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡಿದ್ವಿ. ಸೊ ಹಂಗಾಗಿ ಇವತ್ತು ಚೆನ್ನಾಗಿರುತ್ತೆ ಒಂಥರ, ನಿಮಗೂ ಕೂಡ ತೋರಿಸ್ಬೋದು ಕ್ಲಾಸಸ್ ಎಲ್ಲ ಕ್ಲಾಸಲ್ಲಿ ಹೇಗೆ ಎಲ್ಲ ಇರುತ್ತೆ ಅಂತಂದ್ಬಿಟ್ಟು. ಸೊ ಪ್ರಾಕ್ಟೀಸ್ ಇರುತ್ತೆ ಇವತ್ತು. sareee draping ಸ್ವಲ್ಪ ಪ್ರಾಕ್ಟೀಸ್ ಇರುತ್ತೆ ಇವತ್ತು ಕ್ಲಾಸಲ್ಲಿ. ಸೊ ಶೇರ್ ಮಾಡ್ಕೊಂಡು ಕ್ಲಾಸಲ್ಲಿ ಊಟ ಮಾಡೋಣ, ಒಂಥರ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಹಂಗಾಗಿ ಎಲ್ಲರೂ ಅವ್ರವ್ರ ಮನೆಯಿಂದ ಅವ್ರವ್ರು ಏನೇನು ಮಾಡ್ಕೊಂಬರ್ತಾರೋ, ಅಂದರೆ ಏನೇನು ಆಗುತ್ತೋ, ತುಂಬ ರಿಸ್ಕಿ ಬೇಡ, ಏನೇನು ಆಗುತ್ತೋ ಅದನ್ನ ಮಾತ್ರ ಮಾಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಾನು ಬಂದು ಸ್ವೀಟ್ ಮಾಡೋಣ ಅಂತಂದ್ಬಿಟ್ಟು ಪಾಯಸ ಮಾಡಿದ್ದೆ, ಶಾವಿಗೆ ಪಾಯಸ. ಸೊ ಬೆಳಗ್ಗೆನೆಲ್ಲ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ, ಟಿಫನ್ನು ಕೂಡ ಎಲ್ಲ ಮುಗಿಸಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಎಲ್ಲ ತಿಂದ್ಕೊಂಡು ನಮ್ಮ ಹಸ್ಬೆಂಡು ಕೂಡ ವರ್ಕಿಗೆ ಹೋದರು. ಸೊ ನನಗೂ ಮನೇಲೆಲ್ಲ ಕೆಲಸ ಇರುತ್ತಲ್ಲ, ಎಲ್ಲ ಮುಗಿಸ್ಕೊಂಡು ನಾನಿನ್ನು ಮತ್ತೆ ಕ್ಲಾಸಿಂದ ಬಂದು ನಾನು ಮತ್ತೆ ಮನೇಲೆಲ್ಲ ಮಾಡೋದಕ್ಕಾಗಲ್ಲ, ಕಷ್ಟ ಆಗಿಬಿಡುತ್ತೆ. ಹಂಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸೊ ಇವಾಗ ಹೊರಡೋದಷ್ಟೇ. ಕ್ಲಾಸಲ್ಲಿ ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ಎಲ್ಲ ಫನ್ನಾಗಿ ಇರ್ತೀವಿ ಅಂತಂದ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಹೇಗೆ ವಾಚ್ ಮಾಡ್ತಾರೆ. ಹಾಗೆ ಬನ್ನಿ, ನಾನು ಯಾವ ರೀತಿ ಶಾವಿಗೆ ಪಾಯಸ ಮಾಡಿದ್ದೀನಿ ಅಂತ ನೋಡೋಣ. ಸೊ ನಾನು ನಿಮ್ಮ ಜೊತೆ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಶಾವಿಗೆ ಪಾಯಸ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಏನಿಲ್ಲ, ನಾನು ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಶಾವಿಗೆ ಪಾಯಸ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಅದಕ್ಕೆ ಸಬ್ಬಕ್ಕಿ ಸೇರಿಸೋದಷ್ಟೇ. ಸಬ್ಬಕ್ಕಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದೇ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಮಾಡಿದ್ದೀನಿ. ಸೊ ಯಾವ ರೀತಿ ಇದೆ ಅಂತ ಬನ್ನಿ ನೋಡೋಣ.
ವಾವ್, ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ ನೋಡಿ. ತುಂಬ ಹೊತ್ತಾಯಿತು ಮಾಡಿ ನಾನು, ಫುಲ್ಲು ತಣ್ಣಗಾಗಿದೆ, ಬಟ್ ಆದರೂ ಕ್ರೀಮಿ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇನ್ನೊಂದು ದಿನ ಯಾವಾಗಾದರೂ ಸೇಮ್ ಅದೇ ಥರನೇ ಮಾಡೋದು. ಇನ್ನೊಂದು ದಿನ ಯಾವಾಗಾದರೂ ನಾನು ಸಬ್ಬಕ್ಕಿ ಮತ್ತು ಶಾವಿಗೆನ ಸೇರಿಸಿ ಯಾವ ರೀತಿ ಮಾಡೋದು ಅಂತ ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ಕೂಡ ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಸೊ ಬೆಳಗ್ಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಹಸ್ಬೆಂಡು ಕೂಡ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅವ್ರ ಬಾಕ್ಸ್ಗೆ ಎಲ್ಲ ಮಾಡಿಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡತ್ತೆ. ಸೊ ಹಂಗಾಗಿ ನನಗೆ ಮಾಡೋದಕ್ಕೆ ತೋರಿಸೋದಕ್ಕಾಗಲಿಲ್ಲ. ಸೊ ಇನ್ನೊಂದು ದಿನ ನನಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ತುಂಬ ರುಚಿಯಾಗಿರುತ್ತೆ. ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ವ್ಲಾಗು. ಸೊ ನನ್ನ ಫ್ರೆಂಡು ಸುಮಿತ್ರಾ ಅಂತ ಇದ್ದಾರೆ, ಅವ್ರು ಬರ್ತಾರೆ, ಪಾಪ ಅವರೇ ಬಂದು ಕರ್ಕೊಂಡು ಹೋಗೋದು. ನಾನು ನನ್ನ ಮಗುನ ಕರ್ಕೊಂಡು ಒಂದಷ್ಟು ದೂರ ಹೋಗ್ತೀನಲ್ಲ ಅಂತಂದ್ಬಿಟ್ಟು ಅವ್ರು ಫ್ರೀಯಾಗಿದ್ದಾಗೆಲ್ಲ ಬರ್ತಾರೆ, ಪಾಪ ಬಂದು ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಸೊ ಹಂಗಾಗಿ ಅವ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬರಲಿ. ಸೊ ಕ್ಲಾಸ್ಗೆ ಹೊರಡ್ತೀನಿ, ಹಾಗೆ ವಿಡಿಯೋನು ಕೂಡ ಕಂಟಿನ್ಯೂ ಮಾಡ್ತೀನಿ.
ಶಾವಿಗೆ ಪಾಯಸ ಅಂತೂ ಸಿಕ್ಕಾಪಟ್ಟೆ ರುಚಿಯಾಗಿ ಬಂದಿತ್ತು, ತುಂಬ ಕ್ರಿಮಿ ಕ್ರಿಮಿಯಾಗಿತ್ತು, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು, ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಸರಿ ಅಂತಂದ್ಬಿಟ್ಟು ಎಲ್ಲರಿಗೂ ಇಷ್ಟ ಆಗ್ಬೋದು ಅಂತಂದ್ಬಿಟ್ಟು ಒಂದು ಅಂದಾಜು ಮೇಲೆ ನಾನು ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದೆ. ಸೊ ಎಲ್ಲ 8 ಮೆಂಬರ್ಸ್ ಇದ್ದರು. ಸೊ ಹಂಗಾಗಿ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ಇಟ್ಕೊಳ್ತಾ ಇದ್ದೆ. ಸೊ ಅವರು ಪ್ಲಾಸ್ಟಿಕ್ ಕಪ್ಸ್ ಎಲ್ಲ ನಾನು ತೊಗೊಂಡು ಬರ್ತೀನಿ, ನೀವು ಸ್ಪೂನ್ಸ್ ಮಾತ್ರ ತೊಗೊಂಬನ್ನಿ ಅಂತ ಹೇಳಿದರು. ಹಂಗಾಗಿ ಅದನ್ನ ಎತ್ತಿಟ್ಕೊಂಡಿದ್ದೆ. ಯಾರ್ಯಾರು ಏನೇನು ತರ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಒಂಥರ ಮಜಾ ಇರುತ್ತೆ ಸ್ಕೂಲಲ್ಲಿ ಕಾಲೇಜ್ ಟೈಮಲ್ಲೆಲ್ಲ ಈ ಥರ ಶೇರ್ ಮಾಡ್ಕೊಂಡು ತಿಂದಿದ್ದಲ್ವ. ಸೊ ಇದು ಕೂಡ ಮಜಾ ಇರುತ್ತೆ. ಇದು ನೋಡಿ ನನ್ನ ಮಗಳು ಫೇವ್ರೆಟ್ ಪಿಂಕಿ ಇದು. ಸೊ ನೋಡಿ ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂತ.
ಕ್ಲಾಸ್ಗೆ ಬಾಯ್.
ಕಾಚ್ಗೆ.
ಇದೇನಕ್ಕೆ ಇದು ಬೇಕಾ? ಇಲ್ಲಿ ನೋಡಿ ಗೈಸ್, ಇದು ಇವಳ, ನಾನು ಇವಳನ್ನ ಮಗು ಥರ ನೋಡಿದ್ರೆ ಇವಳು ಬಂದು ಈ ಗೊಂಬೆನ ಯಾವ ಇವಳ ಮಗು ಥರ ನೋಡ್ತಾಳೆ. ಇದ್ರ ಹೆಸರು ಬಂದು ಪಿಂಕಿ ಅಂತ. ಏನಮ್ಮ ಇದ್ರ ಹೆಸರು?
ಪಿಂಕಿ ಅಂತ.
ಹಾ, ಪಿಂಕಿ ಅಂತ, ಪಿಂಕಿ ಅಂತ ಇಟ್ಬಿಟ್ಟಿದ್ದಾಳೆ. ಇದ್ರ ಟೋಪಿ ಎಲ್ಲ ಹೊರ್ಟೋಗಿದೆ. ಸೇಮ್ ಇದು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅದು ದೆವ್ವ ದೆವ್ವ ದೆವ್ವದ ಫಿಲಮ್ಗಳೆಲ್ಲ ನೋಡ್ತಾ ಇರ್ತಿದ್ವಲ್ಲ, ಸೇಮ್ ಹಂಗೆ ಇದೆಯಲ್ಲ ನೋಡಿ. ಇವಳಿಗೆ ಅದಂದ್ರೆ ಸಖತ್ ಇಷ್ಟ. ಅದಕ್ಕೆ ಮೇಕಪ್ ಮಾಡೋದೇನೋ, ಅದಕ್ಕೆ ರೆಡಿ ಮಾಡೋದೇನೋ. ನಾನು ಇವಳಿಗೆಲ್ಲ ಏನೇನು ಮಾಡ್ತಾ ಇರ್ತೀನೋ, ಏ ಇಷ್ಟ, ನಾನು ಇವಳಿಗೆಲ್ಲ ಏನೇನು ಮಾಡ್ತಾ ಇರ್ತೀನೋ ಇವಳು ಅದಕ್ಕೆ ಅದೆಲ್ಲ ಮಾಡ್ತಾ ಇರ್ತಾಳೆ. ಸ್ನಾನ ಮಾಡ್ಸೋದು, ಊಟ ಮಾಡ್ಸೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಸಖತ್ ತರಲೆ. ಸೊ ಹಂಗಾಗಿ ಇದನ್ನ ನಾನು ಯಾವಾಗೂ ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗ್ಲೇಬೇಕು ಕ್ಲಾಸಲ್ಲಿ ಹೋಗ್ಬೇಕಾದ್ರೆ. ಇಲ್ಲಾಂದ್ರೆ ಓ ಅಂತ ರಂಪಾಟ ಮಾಡಾಕ್ಬಿಡ್ತಾಳೆ. ಅದಿರಲೇಬೇಕು. ಅದೇ ಬೇಡ ಬಿಡು, ಇಲ್ಲೇ ಇಟ್ಬಿಡೋಣ, ಬೇಡ ಅದು. ಬೇಕಾ ಪಿಂಕಿ? ಏನಕ್ಕೆ?
ಬೇಕು.
ಯಾಕೆ ಬೇಕು ಪಿಂಕಿ?
ಪಿಂಕಿ ಅಳ್ತಾತೆ, ನಾನು ನಿಕ್ಕೋಬೇಕು.
ಅಯ್ಯಯ್ಯೋ, ಪಿಂಕಿ ಪಿಂಕಿ ಅಳ್ತೈತಾ? ಎತ್ಕೊಬೇಕಾ ನೀನು ಅದನ್ನ? ಅಳಲ್ಲ ಏನಿಲ್ಲ, ಅದು ಗೊಂಬೆ ಅದು. ಹಾ,
ಅಲ್ಲಿದ್ದೆ.
ಅಳಲ್ಲ, ಬೈಲಿ ಬೈಲಿ, ಅಳಲ್ಲ ಅಳಲ್ಲ. ಹೇಳು ಅವ್ರಿಗೆ, ಹಾಯ್ ಫ್ರೆಂಡ್ಸ್ ಹೇಳು.
ಹಾಯ್ ಫ್ರೆಂಡ್ಸ್, ಹೇಗಿಯಾ?
ಹೇಗಿದ್ದೀರಾ?
ಚೆನ್ನಾಗಿರೀ.
ಚೆನ್ನಾಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿರಿ. ನೀನು ಇವತ್ತು ಏನು ಮಾಡ್ತೀಯ? ಪಿಂಕಿಗೆ ನಾನು ಸ್ನಾನ ಮಾಡ್ತಾ ಅಂತ ಈ ತಲೆಗೇನು ನಾನು ಸ್ನಾನ ಮಾಡ್ತಿದ್ದೆ, ಸೋಪ ಎಲ್ಲ ಹಾಕಿ ನಾನು ಸ್ನಾನ ಮಾಡ್ತಿದ್ದೆ.
ಓ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ನೋಡಿ. ನಾನು ಏನು ಮಾತಾಡ್ತೀನೋ ವ್ಲಾಗಲ್ಲಿ, ನಾನು ಕ್ಯಾಮ್ರಾ ಮುಂದೆ ಮಾತಾಡ್ತಿರ್ತೀನಲ್ವ, ಸೇಮ್ ಇವಳು ಕೂಡ ಅದನ್ನೆಲ್ಲ ಕಾಪಿ ಮಾಡಿಬಿಟ್ಟು ಹೋಗ್ಬಿಟ್ಟು ಮಿರರ್ ಮುಂದೆ ಹೇಳ್ತಾ ಇರ್ತಾಳೆ. ಇವಳಂದರೆ ಯಾವ್ದಾದ್ರು ಡಮ್ಮಿ ಫೋನ್ಸ್ ಇರುತ್ತಲ್ವ, ಅದನ್ನ ತೊಗೊಂಡೋಗಿ ನಾನು ವ್ಲಾಗ್ ಹೆಂಗೆ ಮಾಡ್ತೀನಿ ಇವಳು ಅದೇ ಥರ ಮಾಡೋಕೆ ಹಿಂಗೆ ಇಟ್ಕೊಂಡ್ಬಿಟ್ಟಿರ್ತಾಳೆ. ಎಷ್ಟು ಕ್ಯೂಟಾಗಿರುತ್ತೆ ಗೊತ್ತಾ ನೋಡೋದಕ್ಕೆ. ಮಕ್ಳಂದ್ರೇ ಹಾಗೆ ಅಲ್ವಾ, ಚಿಕ್ಕ ಮಕ್ಕಳೆಲ್ಲ ಅವ್ರು ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾರೋ ಅದನ್ನೆಲ್ಲ ಕೇಳೋದಕ್ಕೆ ಮಾತಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನಗೂ ಕೂಡ ಸಖತ್ ಇಷ್ಟ ಆಗುತ್ತೆ. ಒಂದೊಂದ್ಸಲ ಅವಳು ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗೆ ಏನೇ ಟೆನ್ಷನ್ಸ್ ಇದ್ರು ಏನೇ ಯೋಚನೆ ಇದ್ರು ಅದೆಲ್ಲ ಹೊರ್ಟೋಗ್ಬಿಡುತ್ತೆ, ಅಷ್ಟು ಖುಷಿಯಾಗಿರುತ್ತೆ. ಸರಿ ಹೋಗೋಣ, ಕ್ಲಾಸಿಗೆ ಟೈಮ್ ಆಯಿತು. ಓಕೆ ಬಾಯ್ ಹೇಳೋರಿಗೆ.
ಅದಕ್ಕೆ ಬಾಯ್, ಕಾಚಲ್ಲಿ ಬರ್ತೀನಿ.
ಬಾಯ್, ಕ್ಲಾಸಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್.
ಓಕೆ, ಕಂಟಿನ್ಯೂ ಮಾಡ್ತೀನಿ.
ಬಾಯ್ ಕೊಂಬೆ, ಬಾಯ್ ಕೊಂಬೆ, ಬಾಯ್.
ಡೈಲಿ ನಾನು ಕ್ಲಾಸ್ಗೆ ಹೋದಾಗೂ ಅಷ್ಟೇ, ಅವಳ ಮನೇಲಿರೋ ಗೊಂಬೆಗಳಿಗೆಲ್ಲ ಮತ್ತು ಮನೇಲಿ ಏನೇನು ಐಟಮ್ಸ್ ಇದೆ, ಅವಳಿಗೆ ಏನೇನು ಫೇವ್ರೇಟ್ ಇದೆಯೋ ಅದಕ್ಕೆಲ್ಲ ಬಾಯ್ ಮಾಡ್ಕೊಂಡು ಹೋಗೋದು ತುಂಬಾ ರೂಢಿ.
ಹ್ಞೂ ಹ್ಞೂ
ಸರಿ ಅಂತ ನನ್ನ ಫ್ರೆಂಡು ಕೂಡ ಕಾಲ್ ಮಾಡಿದರು, ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಸರಿ ಅಂತಂದ್ಬಿಟ್ಟು ಹೊರಟ್ವಿ. ನಿಜವಾಗ್ಲೂ ಇವರು ಬಂದಿದ್ದು ಲೇಟ್ ಆದರೂ ನನಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿಬಿಟ್ರು. ಸಿಕ್ಕಾಪಟ್ಟೆ ಒಳ್ಳೆಯವರು ಪಾಪ, ತುಂಬಾ ಹೆಲ್ಪ್ಫುಲ್ಲಾಗಿರ್ತಾರೆ ಪ್ರತಿಯೊಂದಕ್ಕೂ. ಸೊ ಅವರು ಕಷ್ಟ ಎಲ್ಲ ನೋಡಿರೋದಕ್ಕೋಸ್ಕರ ಪ್ರತಿಯೊಂದು ಅರ್ಥ ಮಾಡ್ಕೋತಾರೆ. ಸೊ ಮಗುನ ನೀವು ಎತ್ಕೊಂಬರ್ತೀರಾ, ಬರ್ತೀನಿ ಬಿಡಿ ಅಂತ. ಸೊ ಸ್ವಲ್ಪ ದಿನ ನನ್ನ ಗಾಡಿ ತೊಗೊಳೋರ್ಗು ಕಷ್ಟ ಆಗುತ್ತೆ. ಸೊ ಆಮೇಲೆ ಏನು ಅನಿಸಲ್ಲ. ಸೊ ಅಲ್ಲಿಂದ ಒಂದು 3/4 ಕಿಲೋಮೀಟರ್ ಇರುತ್ತೆ. ಸೊ ಹಂಗಾಗಿ ಬಂದು ಕರ್ಕೊಂಡು ಹೋಗ್ತಾರೆ. ಮತ್ತು ನಮಗೆ ಬಂದು sareee draping cls ಇತ್ತು ಇವತ್ತು. ಮತ್ತು ಡಬಲ್ ಸ್ಯಾರಿ ಬರುತ್ತಲ್ವಾ, ಸೊ ಈಗ ಸ್ನೇಹ ಟ್ರೆಂಡಿಂಗ್ ಆಗಿದ್ದಾರೆ, ಆ್ಯಕ್ಟರ್ ಸ್ನೇಹ ಟ್ರೆಂಡಿಂಗ್ ಸ್ಯಾರಿಯಲ್ಲಿ ಹಾಕೋತಾರಲ್ಲ ಡಬಲ್ ಸ್ಯಾರಿದು. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನನಗೆ ಪೋರ್ಟ್ಫೋಲಿಯೋ ಶೂಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ನಿಮಗೆ ಶಾರ್ಟ್ಸಲ್ಲಿ ನಾನು ಹಾಕಿದ್ದೀನಿ, ನೋಡ್ಬೋದು ನೀವು ನಾನು ಯಾವ ರೀತಿ sareee draping ಮಾಡಿದ್ದೀನಿ ಅಂತ. ಇದನ್ನ ನಾನು ಪೋರ್ಟ್ಫೋಲಿಯೋ ಶೂಟ್ಗೆ ಹಾಕ್ತೀನಿ ಮ್ಯಾಮ್, ಹಾಕಬೇಕು, ನನಗೆ ಹೇಳ್ಕೊಡಿ ಹೇಳ್ಕೊಡಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ದೆ. ಸೊ ಹಂಗಾಗಿ ನನಗೋಸ್ಕರ ಹೇಳ್ಕೊಡ್ತಾಯಿದ್ರು. ಸೊ ಇದು ಮಾಡಿ ಕೇಳ್ತಾ ಇದ್ದೆ, ಸೊ ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಹೇಳ್ಕೊಟ್ರು. ಸೊ ನಾನು ಇದೇ ಥರ ಹಾಕಬೇಕು, ಟ್ರೆಂಡಿಂಗಲ್ಲಿ ಯಾವುದಿದೆಯೋ ಅದನ್ನೇ ಹಾಕಬೇಕು ಅಂತಂದ್ಬಿಟ್ಟು ನನ್ನ ಮೈಂಡಲ್ಲಿ ಫಿಕ್ಸ್ ಆಗೋಗಿದೆ. ಸೊ ಹಂಗಾಗಿ ಯಾವಾಗೂ ಪೋರ್ಟ್ಫೋಲಿಯೋ ಶೂಟ್ ಮಾಡಲ್ವಲ್ಲ, ಸೊ ಹಂಗಾಗಿ ಸ್ಪೆಷಲಾಗಿರುತ್ತೆ ಅಂತಂದ್ಬಿಟ್ಟು ನಾನು ಅದನ್ನ ಮ್ಯಾಮ್ ಹತ್ರ ಹೇಳಿಸ್ಕೊಂಡು ಕಲ್ತ್ಕೋತಾ ಇದ್ದೆ. ಸೊ ಸ್ವಲ್ಪ ಪ್ರೀಪ್ಲೇಟಿಂಗ್ ಮಾಡೋ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ, ಡ್ರೇಪಿಂಗ್ ಸ್ವಲ್ಪ ಈಸಿನೇ. ಸೊ ಪ್ರೀಪ್ಲೇಟಿಂಗ್ ಮೇನ್ ಅದನ್ನೇ, ಅದು ನೀಟಾಗಿ ಪ್ರೀಪ್ಲೇಟಿಂಗ್ ಮಾಡ್ಕೊಂಬಿಟ್ಟಿದ್ದೀವಿ ಅಂದರೆ ನೀಟಾಗಿ ಪರ್ಫೆಕ್ಟಾಗಿರುತ್ತೆ. ಸೊ ಜೇಜಮ್ಮ ಮತ್ತು ಬಾಹುಬಲಿಯಲ್ಲೆಲ್ಲ ಸ್ಯಾರಿ ಉಟ್ಕೊಂಡಿರ್ತಾರಲ್ವ, ಸೊ ಅದೇ ಥರನೇ ಕಾಣಿಸುತ್ತೆ, ಮಹಾರಾಣಿ ಥರ ತುಂಬಾ ಸಖತ್ತಾಗಿರುತ್ತೆ. ಸೊ ನನ್ನೊಂದು ಇಮ್ಯಾಜಿನೇಷನಲ್ಲಿ ಹೋಗಿತ್ತು. ಸೊ ನಾನು ಪೋರ್ಟ್ಫೋಲಿಯೋ ಶೂಟ್ಗೆ ಇದೇ ಥರ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಮೈಂಡ್ ಸೆಟ್ಟಲ್ಲಿ ಹೋಗಿತ್ತು. ಸೊ ಹಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಫಿಕ್ಸ್ ಆಗಿದ್ದೆ.
ಸೊ ಹಂಗಾಗಿ ಮ್ಯಾಮು sareee draping ಯಾವ ರೀತಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾಯಿದ್ರು. ಆ್ಯಕ್ಚುಲಿ ಇದು ಬಂದು ಲುಕ್ಸ್ ಇಡಬೇಕಾದ್ರೆ ನಮಗೆ ತಿಳಿಸೋಣ ಅಂತ ಹೇಳಿದ್ದಿದ್ರು. ಸೊ ಹಂಗಾಗಿ ಪೋರ್ಟ್ಫೋಲಿಯೋ ಶೂಟು ಹತ್ರ ಬರ್ತಾಯಿದೆ, ಸೊ ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ಕೊಟ್ರು. ನಿಜವಾಗ್ಲೂ ಈ ಟೀಮ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕಂದರೆ ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ನಾವು ಹೀಗೆ ಇರ್ತೀವಿ. ಮ್ಯಾಮು ಕೂಡ ಅಷ್ಟೇ ನಮ್ಮ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗಿ ನಾವೇನೇ ಕೇಳಿದ್ರು ಒಂದಲ್ಲ 10 ಸಲ ಕೇಳಿದ್ರು ಅವ್ರು ಏನೂ ಬೇಜಾರು ಮಾಡ್ಕೊಳ್ಳದೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನಾನು ನಿಜವಾಗ್ಲೂ ಈ ಅಕಾಡೆಮಿಗೆ ಜಾಯ್ನ್ ಆಗಿ ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಅಷ್ಟೇ ನಾವು ಖುಷಿಯಾಗಿ ಯಾವುದು ಕಷ್ಟ ಅಂತ ನಮಗೇನು ಫೀಲ್ ಆಗಲ್ಲ. ಸೊ ನಾವೇನೋ ಕಷ್ಟ ಅಂತ ಅಂದ್ಕೊಂಡಿರ್ತೀವಿ, ಸೊ ಇಷ್ಟೇ ಇಷ್ಟೇ ಅನ್ನೋ ಥರ ಹೇಳ್ಕೊಡ್ತಾರೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಎಲ್ಲರೂ ನಾನು <laughs> ವೀಡಿಯೋ ಮಾಡೋದನ್ನೆಲ್ಲ ನೋಡಿಬಿಟ್ಟು, ಓ ಅಕ್ಕ ಸ್ಟಾರ್ಟ್ ಮಾಡಿದ್ಲು ವೀಡಿಯೋ ಅಂತ ಅಂದ್ಬಿಟ್ಟೆಲ್ಲ ರೇಗಿಸ್ತಾಯಿದ್ರು.
ಪ್ಲೇಟ್ಸ್ ತಂದಿದ್ದೀರಾ? ಹೌದು.
ಸೊ ನಾನು sareee draping ಮಾಡೋದು ಮತ್ತು ಇದು ಮಾಡೋದನ್ನು ನಾನು ವೀಡಿಯೋಗಳು ಮಾಡ್ಕೋತಿದ್ದೆ. ಹಾಗೆ ವ್ಲಾಗ್ ಕೂಡ ಬೇಕಾಗಿತ್ತು. ಸೊ ಅವತ್ತು ಬಂದು ಸ್ಪೆಷಲ್ ಡೇ ಅಲ್ವಾ, ಸೊ ಹಂಗಾಗಿ ಅದನ್ನು ಕೂಡ ನಾನು ರೆಕಾರ್ಡ್ ಮಾಡ್ಕೋತಾ ಇದ್ದೆ. ಸರಿ ಅಂತ ನಾವೆಲ್ಲರೂ ಮನೆಯಿಂದ ಬೇರೆ ಊಟ ಇದೇ ಥರ ಮಾಡ್ಕೊಂಬಂದು ತಿನ್ನಬೇಕು ಅಂತೆಲ್ಲ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಲ್ಲ. ಸಲಿ ಸಂಧ್ಯಾ ಅಂತಿದ್ದಾಳೆ ಅವಳಂತೂ. ಸೊ ಎಲ್ಲರೂ ಬೇಗ ಯಾವಾಗ ಊಟ ಮಾಡೋದು ಊಟ ಮಾಡೋದು ಅಂತ ರೇಗಿಸ್ತಾ ಇದ್ಲು. ಸೊ ಬೇಗ ಯಾವಾಗ ಟೈಮ್ ಆಗುತ್ತೆ, ಟೈಮ್ ಆಯಿತು ಟೈಮ್ ಆಯಿತು ಅಂತ ಎಲ್ಲರಿಗೂ ಒಂಥರ ಅಲಾರಾಮ್ ಥರ ಎಲ್ಲರಿಗೂ ಹೇಳ್ತಾ ಇದ್ಲು. ಸೊ ನಮ್ಗೆ ಅದೂ ಯಾವಾಗ ಆಗುತ್ತೆ ಮತ್ತು ಇದನ್ನು ಕೂಡ ಇಂಪಾರ್ಟೆಂಟ್ ಅಲ್ವಾ. ಸೊ ಹಂಗಾಗಿ ಬೇಗ ಪ್ರೀ ಪ್ಲೇಟಿಂಗ್ ಎಲ್ಲ ಮುಗಿಬೇಕು ಅಂತ ಅಂದ್ಬಿಟ್ಟು ಅದು ನಾವು ಮುಗಿಸೋಷ್ಟರಲ್ಲೇ 2-2:30 ಆಗೋಗಿದೆ. ಇದು ಸ್ವಲ್ಪ ಡಿಲೇ ಆಗುತ್ತೆ, ಸೊ ಸ್ವಲ್ಪ ಟಫ್ ಇರುತ್ತೆ. ಸೊ ಡ್ರೇಪಿಂಗ್ ತುಂಬಾ ಈಸಿ. ಸೊ ಹಂಗಾಗಿ ನಾವು ಅದನ್ನು ಎಲ್ಲರೂ ಕಲ್ತ್ಕೋತಾ ಇದ್ವಿ. ಸೊ ಹಾಗೆ ನಾನು ಕೂಡ ವೀಡಿಯೋಸ್ನೆಲ್ಲ ಮಾಡ್ಕೋತಾ ಇದ್ದೆ. ಒಂಥರ ಖುಷಿ ಖುಷಿಯಾಗಿರುತ್ತೆ ಈ ರೀತಿಯೆಲ್ಲ ನಾವು ಸೆಲೆಬ್ರೇಷನ್ ಮಾಡೋದ್ರಿಂದ. ಏನೋ ಒಂಥರ ಮೈಂಡಿಗೆ ರಿಲ್ಯಾಕ್ಸ್ ಆಗುತ್ತೆ. ಏನೋ ಒಂದು ನಾನು ಕಾಲೇಜಲ್ಲಿ ಸ್ಕೂಲ್ ಟೈಮಲ್ಲಿ, ಕಾಲೇಜಲ್ಲಿ ಒಂದು ಸ್ವಲ್ಪ ಕಮ್ಮಿನೇ, ಸ್ಕೂಲ್ ಟೈಮಲ್ಲೆಲ್ಲ ನಾವು ಬಾಕ್ಸ್ಗಳೆಲ್ಲ ಎತ್ಕೊಂಡೋಗಿ ಶೇರ್ ಮಾಡಿದ್ದೆ ಜಾಸ್ತಿ. ಸೊ ಆ ರೀತಿನ ಆ ದಿನಗಳನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಸೊ ಇಲ್ಲಿ ಬಂದು ನನಗೆ ಅಡ್ಜಸ್ಟ್ ಆಗೋ ಥರ ಎಲ್ಲ ಫ್ರೆಂಡ್ಸ್ಗಳು ಸಿಕ್ಕಿರೋದಕ್ಕೆ, ಸೊ ಎಲ್ಲರೂ ಕೇರಿಂಗ್ ಪರ್ಸನ್, ಎಲ್ಲರೂ ಹಂಬಲ್ ಪರ್ಸನ್ಸೇ, ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿರ್ತಾರೆ. ಸೊ ನನಗೆ ಅದೇ ಒಂಥರ ಖುಷಿ. ಸೊ ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಇದೇ ಟೈಪಲ್ಲಿ ನಮಗೆ ಟೂ ಟೈಪ್ ಸ್ಯಾರಿಯಲ್ಲಿ ತೋರಿಸಿದ್ರು. ಸೊ ಅದು ಫ್ರಿಲ್ಲೆಲ್ಲ ಬಿಡೋದು ಮತ್ತು ಫ್ರಿಲ್ಲೆಲ್ಲ ಸೇರಿಸಿ ಪಿನ್ ಮಾಡೋದು ಈ ರೀತಿ ನಮಗೆ ತೋರಿಸಿದ್ರು. ಇದು ಬಂದು ಈಗ ಫ್ರಿಲ್ಲೆಲ್ಲ ಹೀಗೆ ಬಿಡೋದು ಬಂದು ಈಗ ತೋರಿಸಿದ್ನಲ್ವ, ಇದು ಬಂದು ಸ್ನೇಹ ಆ್ಯಕ್ಟರು ಈಗ ರೀಸೆಂಟಾಗಿ ಅದು ಟ್ರೆಂಡಿಂಗಲ್ಲಿರೋದು ಸೇಮೇ, ಬಟ್ ಅದನ್ನು ಫುಲ್ಲು ಸೇರಿಸಿ ಪಿನ್ ಮಾಡೋದು ಅದು ಕೂಡ ಟ್ರೆಂಡೇ. ಸೊ ಹಂಗಾಗಿ ಕೆಲವೊಬ್ರಿಗೆ ಆ ಥರ ಕಂಫರ್ಟ್ ಇರುತ್ತೆ, ಕೆಲವೊಬ್ರಿಗೆ ಆ ಥರ ಕಂಫರ್ಟ್ ಇರೋಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಲುಕ್ಕು. ಸೊ ಹಂಗಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅವ್ರಿಗೆಲ್ಲ ಜ್ಯುವೆಲರಿ ಎಲ್ಲ ಹಾಕ್ಬಿಟ್ಟು ಯಾವ ರೀತಿ ಕಾಣುತ್ತೆ, ಯಾವ ರೀತಿ ಲುಕ್ ಇರುತ್ತೆ ಅಂತ ಅಂದ್ಬಿಟ್ಟು ತುಂಬ ಕಾಮಾಗಿ ಮ್ಯಾಮ್ ತೋರಿಸ್ತಾಯಿದ್ರು. ನಮಗೆ ಕೆಲವೊಂದು ಐಡಿಯಾಸ್ ಬರುತ್ತಲ್ವ, ಸೊ ನಾವು ಹಿಂಗೆ ಮಾಡ್ಕೋಬೇಕು ಹಿಂಗೆ ಮಾಡ್ಕೋಬೇಕು ಅಂತ ನಮಗೆ ಮೈಂಡಲ್ಲಿ ಒಂದು ಕೆಲವೊಂದು ಐಡಿಯಾ ಬರುತ್ತೆ. ಸೊ ಹಂಗಾಗಿ ಅದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ನೀಟಾಗಿ ನಮಗೆ ತೋರಿಸ್ತಾಯಿದ್ರು. ಸರಿ ಅಂತ ಊಟಕ್ಕೆ ಎಲ್ಲರೂ ಕೂತ್ಕೊಂಡ್ವಿ. ಸೊ ಎಲ್ಲರೂ ಏನೇನು ತಂದಿರ್ತಾರಂತ ಯಾರೂ ಏನೂ ಶೇರ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಪ್ಲ್ಯಾನ್ ಏನೂ ಇರಲಿಲ್ಲ. ಸೊ ಅವ್ರವ್ರಿಗೆ ಏನೇನಾಗುತ್ತೆ ಅದನ್ನ ತೊಗೊಂಡು ಬನ್ನಿ ಅಂತ ಹೇಳಿದರು. ನನಗೆ ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡ್ಕೊಂಡೋದೆ, ಶಾವಿಗೆ ಸಬ್ಬಕ್ಕಿ ಪಾಯಸ. ಒಬ್ಬೊಬ್ಬರು ಎಲ್ಲ ರೈಸ್ ಬಾತು, ಒಬ್ಬರು ಚಿತ್ರಾನ್ನ, ಮತ್ತು ಒಬ್ಬರು ಬಿಸಿಬೇಳೆಬಾತು, ಮತ್ತು ಇನ್ನೊಬ್ಬರು ಹೆಸರುಬೇಳೆ ಪಾಯಸ. ಈ ರೀತಿ ಎಲ್ಲರೂ ಒಬ್ಬೊಬ್ಬರು ಒಂದೊಂಥರ ಡಿಫ್ರೆಂಟಾಗಿ ಮಾಡ್ಕೊಂಬಂದಿದ್ರು. ಸೊ ಒಂಥರ ಮಜಾ ಇತ್ತು, ಒಂಥರ ಖುಷಿ ಖುಷಿ ಇತ್ತು. ಸೊ ಎಲ್ಲರೂ ಕ್ವಾಂಟಿಟಿ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ದಾರೆ. ಸೊ ಅದನ್ನ ತಿನ್ನೋದಕ್ಕೆ ಆಗಲಿಲ್ಲ, ಲಾಸ್ಟಲ್ಲಿ ಸ್ವಲ್ಪ ಉಳಿದು ಹೋಯಿತು. ಸೊ ಹಂಗಾಗಿ ಅದನ್ನೇ ಎಲ್ಲರೂ ಡಿವೈಡ್ ಮಾಡ್ಕೊಂಡ್ವಿ. ಈ ಥರ ತುಂಬಾ ಫನ್ನಾಗಿತ್ತು, ತುಂಬಾ ಮಜಾ ಮಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನನ್ನ ಮಗಳಂತೂ ಏನಿದು ಏನೋ ಒಂಥರ ಡಿಫ್ರೆಂಟಾಗಿದೆ ಕ್ಲಾಸಲ್ಲಿ ಇವತ್ತು ಅಂತ ತುಂಬ ಎಲ್ಲ ನೋಡ್ತಾ ಇದ್ಲು. ಏನು ಇವತ್ತು ಎಲ್ಲರೂ ಊಟ ತೊಗೊಂಬಂದೆಲ್ಲ ಇಲ್ಲೇ ತಿಂತಾ ಇದ್ದಾರೆ ಅಂತ ಖುಷಿ ಖುಷಿಯಾಗಿ ನೋಡ್ತಾ ಇದ್ಲು.
ಏನಾದರೂ ಔಟ್ ಸೈಡ್ ಹೋದಾಗ.
ಸೊ ಸರಿ ಅಂತ ಎಲ್ಲರೂ ಶೇರ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ಲು. ನನ್ನ ಮಗಳಿಗೆ ಚಿತ್ರಾನ್ನನೇ ತುಂಬ ಇಷ್ಟ ಆಗಿದ್ದು. ಅದನ್ನ ಬಂದು ರೂಪಕ್ಕ ಅಂತ ಹೇಳ್ತೀನಲ್ಲ, ಅವ್ರು ಮಾಡ್ಕೊಂಬಂದಿದ್ರು. ಸೊ ಅದು ತುಂಬ ಇಷ್ಟ ಆಯಿತು. ಅದು ಸ್ವಲ್ಪ ಖಾರ ಕಮ್ಮಿ ಇತ್ತು ಅಂತ ಅಂದ್ಬಿಟ್ಟು ಅವಳು ಅದನ್ನೊಂದನ್ನೇ ತಿಂದಿದ್ದವಳು.
ಎಲ್ಲರೂ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾರೆ, ಯಾರು ಒಂದು ರಿಯಾಕ್ಷನ್ ಕೊಡ್ತಾ ಇಲ್ಲ.
ಬೇಡವಂತ
ಮ್ಯಾಮ್, ಪಾಯಸ ಈ ಕಡೆ ನೋಡ್ರಿ.
ಏನಂತೆ ಬೇಡವಂತ?
ಪಾಯಸ.
ಹೇಗಿದೆ ಪಾಯಸ?
Super ma'am.
ಯಾರು ಮಾಡಿದ್ದು?
ನಾನು ಮಾಡಿದ್ದು.
ಜ್ಯೋತಿ ಅಕ್ಕ ಅವರು.
Thank you.
Thank you.
ಮತ್ತೆ ಅದು ಯಾರು ಮಾಡಿದ್ದು? ನೀನು ತಿಂತಾ ಇರೋದು.
ಬಿಸಿಬೇಳೆ ಬಾತು. ಸುಮಿತ್ರಾ ಅಕ್ಕ.
<laughs> Thank you Sumitra.
Ma'am, ನಾನು ಚಿತ್ರಾನ್ನ ತಿಂತಾ ಇದೀನಿ ಮ್ಯಾಮ್. ನಾನು ಚಿತ್ರಾನ್ನ.
ನೋಡಿ, ನಾವ್ಯಾರು ಚಿತ್ರಾನ್ನನೇ ತಿಂದಿಲ್ಲ ಅಂತ ಚಿತ್ರಾನ್ನ ತಿನ್ನಿಸ್ತಾ ಇದ್ದಾರೆ.
ಚಿತ್ರಾನ್ನ ಮ್ಯಾಮ್, ರೂಪ ಮಾಡಿರೋದು ma'am.
Wow, thank you Roopa.
Thank you ma'am.
ಇವರೇ ಇವರೇ ಅದಕ್ಕೆ ಕಲರ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ.
Ma'am, ಹೆಸರುಬೇಳೆ ಪಾಯಸ ಮಾಡ್ಕೊ.
ಹಾ, ಹೆಸರು ಬೇಳೆ ಪಾಯಸ ಮತ್ತೆ ಟೊಮೆಟೊ ಬಾತ್.
ಟೊಮೆಟೊ ಬಾತು.
ಯಾವುದು ಇದು? ಹಾ,
ಮ್ಯಾಮ್, ನಾನು ಹಿಡ್ದೇ ಇಲ್ಲ, ನಾನು ಟೊಮಾಟೊ ಬಾತ್
ನಿನ್ಗೆ ಬರ್ತಾ ಇದ್ದೀನಿ. ಯಾವ್ದು ನಿಮ್ಮದು?
ಚಿತ್ರಾನ್ನ Tomato
Tomato bath. Thank you. Double dish, double thank you.
ಖಾರ ಇಟ್ಟಿಲ್ಲ.
Bisibele bath
ನನಗೆಲ್ಲ ಆಲ್ಮೋಸ್ಟ್ ಇಷ್ಟ ಆಗ್ತಾಯಿದೆ ಮ್ಯಾಮ್, ಇನ್ನೂ ಟೇಸ್ಟ್ ಮಾಡೋದಿದೆ.
ಇನ್ನ ಮೂರಿದೆ ಮ್ಯಾಮ್, ಇನ್ನೂ ತಿನ್ಬೇಕು. ಚಿತ್ರಾನ್ನ ತಿಂದಿದ್ದೀನಿ ಮ್ಯಾಮ್, ಖಾರ ಕಡಿಮೆ ಇದೆ, ಎಲ್ಲ ಚೆನ್ನಾಗಿದೆ ಮ್ಯಾಮ್.
ಖಾರ ತಿಂದೇ ಇರೋರ್ಗೆ ಖಾರ ಇಲ್ಲದೆ ಇರೋದು.
ಖಾರ
ಈ ಥರ ಒಬ್ಬರೇ ತಂದಾಗ ಈ ಥರ ತಗೊಬನ್ನಿ.
ಈ ಥರ ತಗೊಬನ್ನಿ. ರಿಯಾಕ್ಟ್ ಕೊಡ್ತಾ ಇದ್ದೀನಿ ಮ್ಯಾಮ್.
ಹಾಕ್ಬೇಕಾ?
ಅಲ್ಲ ಮ್ಯಾಮ್.
ಹೆಂಗಿದೆ ಊಟ ಎಲ್ಲ?
ಸೂಪರ್ ಆಗಿದೆ.
ಸೂಪರ್. ಹೆಂಗಿದೆ ಚಿನ್ನಿ? ಹೆಂಗಿದೆ? ಸೂಪರಾ?
ಏನ್ ತಿಂತಾ ಇರೋದು ಹೇಳು? ಚಿತ್ರಾನ್ನ ಬಿಟ್ಟು ಬೇರೆ ಏನ್?
ಮತ್ತು ನಾನು ಶಾವಿಗೆ ಪಾಯಸ ತೊಗೊಂಡೋಗಿದ್ನಲ್ಲ, ಸೊ ಎಲ್ಲರೂ ಫಸ್ಟ್ ಅದೇ ಟೇಸ್ಟ್ ಮಾಡಿದ್ರು. ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ ಅಂತ ಹೇಳಿದ್ರು. ಕೇಳಿ ತುಂಬಾ ಖುಷಿ ಆಯಿತು. ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಒಂಥರ ಫನ್ನಾಗಿರುತ್ತೆ ನಮ್ಮ ಬ್ಯಾಚು, ಒಂಥರ ಖುಷಿ ಖುಷಿಯಾಗಿರುತ್ತೆ, ತುಂಬಾ ಎಂಜಾಯ್ ಮಾಡ್ತೀವಿ. ಸೊ ಎಷ್ಟೇ ಸಪ್ಪಗಿರೋ ಅದನ್ನು ಯಾರಾದರೂ ಒಂದು ರೀತಿ, ಒಬ್ಬೊಬ್ಬರು ಒಂದೊಂದು ಕ್ಯಾರೆಕ್ಟರ್ ಅಲ್ವಾ, ಯಾರಾದರೂ ಒಂದು ರೀತಿಲಿ ಚೇಂಜ್ ಮಾಡಿಬಿಡ್ತಾರೆ. ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಸೊ ಇದು ಈ ಥರ ಎಂಜಾಯ್ ಮಾಡಿದ್ವಿ. ಸೊ I hope video ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಹಾಗೆಯೇ ವ್ಯೂಸು ಕೂಡ ನನಗೆ ತುಂಬ ಕಮ್ಮಿ ಬರ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಹೀಗೆ ವೀಡಿಯೋಸ್ನ ವಾಚ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾರೆ. ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರೋ ಹಾಗೆ ಇನ್ನಷ್ಟು ನನಗೆ ವೀಡಿಯೋಸ್ನ ವೀಡಿಯೋಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ಸೊ ಹಂಗಾಗಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ನಾನು ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ಬೇಕು, ಹೀಗೆ ನಿಮ್ಮ ಸಪೋರ್ಟ್ ನನಗೆ ಬೇಕು. Thanks for watching. Thank you.